ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. Dhanus village life ವ್ಲಾಗ್ಗೆ ಸ್ವಾಗತ. ಇವತ್ತೇ ನಾನು ಡೈಲಿ ರೊಟೀನ್ ತೋರಿಸ್ತಾ ಇಲ್ಲ. ಇವತ್ತು ಬರೀ ನನ್ನ ಹತ್ರ ಇರುವಂಥ ಬಾರ್ಡರ್ ಸೀರೆಗಳು ಹಾಗೆ ರೇಷ್ಮೆ ಸೀರೆಗಳು ಹಾಕಿರುವಂಥ ರೇಷ್ಮೆ ಸೀರೆಗಳಿಗೆ ಹಾಕಿರುವಂಥ ಸಾರಿ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ನಾನು ಯಾವ ಸೀರೆಗೆ ಯಾವ ಥರ ಸಾರಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ ಎಲ್ಲನೂ ನೋಡ್ಕೊಂಬನ್ನಿ ಒಂದು ಸಲ. ನೋಡಿ, ಒಂದೊಂದು ಸಾರಿ ಒಂದೊಂದು ಥರ ಡಿಸೈನ್ ಕುಚ್ಚುಗಳನ್ನು ಹಾಕಿದ್ದೀನಿ. ಇವೆಲ್ಲ ಕುಚ್ಚುಗಳನ್ನು ನಾನು ನನ್ನ ಕೈಯಿಂದನೇ ಹಾಕಿರೋದು. ಸಾರಿ ಕುಚ್ಚನ್ನ ನಾನು ತುಂಬ ಚೆನ್ನಾಗಿ ಹಾಕ್ತೀನಿ. ನೋಡಿ, ಯಾರಿಗೆಲ್ಲ ಯಾವ್ಯಾವ ಸಾರಿ ಕುಚ್ಚು ಇಷ್ಟ ಆಯಿತು ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ಬಂದು ಇದು ಮಲ್ಟಿ ಕಲರ್ ಸಾರಿ. ಈ ಸಾರಿಗೆ ಯಾವ ಥರ ಕುಚ್ಚು ಹಾಕಿದ್ದೀನಿ ನೋಡ್ಕೊಂಬರೋಣ ಬನ್ನಿ. ನೋಡಿ, ಈ ಸೀರೆ ಬಂದುಬಿಟ್ಟು ಮಲ್ಟಿ ಕಲರಲ್ಲಿದೆ ಅಲ್ವಾ, ಗೋಲ್ಡು, ರೆಡ್ಡು ಮತ್ತು ಗ್ರೀನ್ ಕಲರಲ್ಲಿದೆ. ನಾನು ಈ ಮೂರು ಕಲರ್ ಥ್ರೆಡ್ಡನ್ನು ತೊಗೊಂಡು ಮತ್ತು ಗೋಲ್ಡ್ ಕಲರ್ನ ಬೀಡ್ಸ್ಗಳನ್ನ ತೊಗೊಂಡು ಈ ಸಾರಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಇದು ಬಾರ್ಡರ್ ಸೀರೆ, ಇದು ರೇಷ್ಮೆ ಸೀರೆ, ಇದು ನಮ್ಮ ಮದುವೆ ಸೀರೆ. ಇದಕ್ಕೆ ಹ್ಯಾಂಡ್ ವರ್ಕ್ ಮಾಡಿರುವಂಥ ಬ್ಲೌಸ್ ಇದು. ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿದೆ ಬ್ಲೌಸು. ನೋಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಹೆವಿ ಹೆವಿ ಲುಕ್ ಕೊಡುತ್ತೆ. ಈ ಬ್ಲೌಸ್ ಬಂದ್ಬಿಟ್ಟು ಸೀರೆಯಲ್ಲೇ ಬರುವಾಗಲೇ ಈ ಹ್ಯಾಂಡ್ ವರ್ಕ್ ಎಲ್ಲ ಬಂದಿತ್ತು. ಸೀರೆ ಬಂದು ರೆಡ್ ಕಲರಲ್ಲಿದೆ ಮತ್ತು ಗೋಲ್ಡ್ ಕಲರ್ ವರ್ಕ್ ಈ ಥರ ಡಿಸೈನಲ್ಲಿದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಉಟ್ಕೊಂಡಾಗ ಮಾತ್ರ. ಈ ಥರ ಬೇಬಿ ಕುಚ್ಚಿದೆ ಇದಕ್ಕೆ, ಸಿಂಪಲ್ ಕುಚ್ಚು, ನಾನೇನು ಹಾಕ್ಸಿಲ್ಲ, ಇದಕ್ಕೆ ತಾನಾಗೆ ಬಂದಿತ್ತು ಕುಚ್ಚು ಕೂಡ. ಇದು ಬಂದ್ಬಿಟ್ಟು ಪರ್ಪಲ್ ಕಲರ್ ಸಾರಿ ಮತ್ತು ಗೋಲ್ಡ್ ಕಲರ್ ಬಾರ್ಡರ್ ಬಂದಿದೆ, ಗೋಲ್ಡ್ ಕಲರ್ ಫ್ಲವರ್ಗಳು ಬಂದಿದೆ ಮಧ್ಯದಲ್ಲಿ. ಇದಕ್ಕೂ ಕೂಡ ಸಿಂಪಲ್ಲಾಗಿ ಇದು ನಾನೇ ಹಾಕ್ಕೊಂಡಿರೋದು ಕುಚ್ಚು. ಇದು ಬರೀ ಥ್ರೆಡ್ ವರ್ಕ್ ಕುಚ್ಚು, ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಅನಿಸುತ್ತೆ. ಇದು ಬಂದ್ಬಿಟ್ಟು ಗ್ರೀನ್ ಕಲರ್ ಸಾರಿ, ಬಾರ್ಡರ್ ಬಂದ್ಬಿಟ್ಟು ಗೋಲ್ಡ್ ಕಲರಲ್ಲಿ ಬಂದಿದೆ. ಇದು ಕೂಡ ತುಂಬ ಚೆನ್ನಾಗಿದೆ ಸಾರಿ ಕುಚ್ಚು. ಸಿಂಪಲ್ಲಾಗಿ ಹಾಗೆ ಹೆವಿ ಲುಕ್ ಕೊಡುವಂಥ ಗ್ರ್ಯಾಂಡಾಗೂ ಕಾಣುತ್ತೆ, ಸಿಂಪಲ್ಲಾಗೂ ಕಾಣುತ್ತೆ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚಾಕ್ಲೇಟ್ ಕಲರು ಮತ್ತು ಗ್ರೀನ್ ಕಲರಲ್ಲಿ ಥ್ರೆಡ್ ವರ್ಕ್ ಮಾಡಿದ್ದೀನಿ. ಥ್ರೆಡ್ಡಿಂದನೇ ಇದು ಕುಚ್ಚು ಹಾಕಿರೋದು, ಬೀಡ್ಸ್ ಏನು ಯೂಸ್ ಮಾಡಿಲ್ಲ, ಯಾಕಂದರೆ ಕಪ್ಪಗಾದರೆ ಬೀಡ್ಸು ಚೆನ್ನಾಗಿ ಅನಿಸಲ್ಲ, ಅದಕ್ಕೋಸ್ಕರ ಇದು ಗ್ರ್ಯಾಂಡ್ ಲುಕ್ ಕೊಡುವಂಥ ಥ್ರೆಡ್ಡಿಂದನೇ ಕುಚ್ಚು ಹಾಕಿದ್ದೀನಿ. ಇದು ಬಂದ್ಬಿಟ್ಟು purple colour sari. Purple colour ಸಾರಿಯಲ್ಲಿ gold colour border ಬಂದಿದೆ. ಇದ್ರ ಕುಚ್ಚು ಬಂದ್ಬಿಟ್ಟು ನೋಡಿ ಈ ಥರ ಹಾಕ್ಕೊಂಡಿದ್ದೀನಿ. ರೆಡ್ ಕಲರ್ ಥ್ರೆಡ್ಡು ನಾನೇ ಲುಕ್ ಚೆನ್ನಾಗಿ ಅನಿಸುತ್ತೆ ಅಂತ ಎಕ್ಸ್ಟ್ರಾ ಇದರಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, purple colour, red colour beads ಮಾತ್ರ ಒಂದೊಂದೇ ಗೋಲ್ಡ್ ಹಾಕಿದ್ದೀನಿ. ಮತ್ತು ಕುಚ್ಚು ಗೋಲ್ಡ್ ಕಲರಲ್ಲಿ ತೊಗೊಂಡಿದ್ದೀನಿ ಕುಚ್ಚು ಕಟ್ಟೋಕ್ಕೆ ಥ್ರೆಡ್ಡು. ತುಂಬ ಚೆನ್ನಾಗಿ ಅನಿಸುತ್ತೆ ಇದನ್ನು ಕೂಡ.
ಮತ್ತು ಇದು ಬಂದ್ಬಿಟ್ಟು ಕಾಟನ್ ಸೀರೆ. ಇದಕ್ಕೂ ಬರೀ ಥ್ರೆಡ್ಡಿಂದ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಈ ಫ್ಲವರ್ ಮಾತ್ರ ತುಂಬ ಸಿಂಪಲ್ ಹಾಗೆ ಗ್ರ್ಯಾಂಡಾಗಿ ಕಾಣುತ್ತೆ ಈ ಫ್ಲವರ್ ಡಿಸೈನು. ಕಾಟನ್ ಸೀರೆಗಂತೂ ಹೆವಿ ಲುಕ್ ಕೊಡುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೋಡಿ, ಈ ಥರ ಫ್ಲವರ್ನ ಡಿಸೈನಲ್ಲಿ ಸಾರಿ ಕುಚ್ಚನ್ನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ ಇದು ಕೂಡ. ಇದು ಬಂದು green colour sari. Green colour ಸಾರಿಗೆ ಬಾರ್ಡರ್ ಬಂದ್ಬಿಟ್ಟು ಪರ್ಪಲ್ ಕಲರಲ್ಲಿ ಬಂದಿದೆ. ಇದು ಕೂಡ ಸಾರಿ ಉಟ್ಕೊಂಡಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ಕುಚ್ಚು ತುಂಬ ಗ್ರ್ಯಾಂಡಾಗಿ ಹಾಕ್ಕೊಂಡಿದ್ದೀನಿ. ನೋಡಿ ಯಾವ ಥರ ಹಾಕ್ಕೊಂಡಿದ್ದೀನಿ ಅಂತ ನೋಡಿ. ಈ ಥರ ಗ್ರೀನಲ್ಲಿ ಥ್ರೆಡ್ ತೊಗೊಂಡು ರೌಂಡ್ ಶೇಪ್ ರಿಂಗಲ್ಲಿ ಥ್ರೆಡ್ನ ಹಾಕ್ಕೊಂಡು ಒಂದು ಮಧ್ಯದಲ್ಲಿ ಬೀಡ್ಸ್ ಬಂದಿದೆ. ರೌಂಡ್ ಶೇಪಲ್ಲಿ ಗೋಲ್ಡ್ ಕಲರ್ ಬೀಡ್ಸ್ ಬಂದಿದ್ದಾವೆ. ಬ್ಲೂ ಕಲರು ಸಾರಿ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಇದು ಈ ಸಾರಿಗೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುವಂಥ ಸಾರಿ ಕುಚ್ಚು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಇದು brown colour sari gold colour border ಬಂದಿದೆ. ಇದಕ್ಕೂ ಕೂಡ ಚೆನ್ನಾಗಿರುವಂಥ ಕುಚ್ಚು ಮತ್ತು ಗ್ರ್ಯಾಂಡ್ ಲುಕ್ ಕೊಡುವಂಥ ಕುಚ್ಚನ್ನೇ ಹಾಕಿದ್ದೀನಿ. ನೋಡಿ, ಈ ಥರ ಗ್ರೀನು ಮತ್ತು ಗೋಲ್ಡು ಮತ್ತು ಬ್ರೌನ್ ಕಲರ್ ಥ್ರೆಡ್ ತೊಗೊಂಡು ಫ್ಲವರ್ ಬೀಡ್ಸ್ನ ಮಧ್ಯದಲ್ಲಿ ಹಾಕ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಬೀಡ್ಸ್ಗಳನ್ನು ರೌಂಡ್ ಶೇಪಲ್ಲಿ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ ಈ ಸಾರಿ ಕುಚ್ಚು. ಮತ್ತು ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ ಮಲ್ಟಿ ಕಲರ್ ಸಾರಿ. ಇದಕ್ಕೆ ಗೋಲ್ಡ್ ಕಲರ್ ಬಾರ್ಡರ್ ಬಂದಿದೆ. ಇದಕ್ಕೂ ಕೂಡ ಒಂದು ಸಿಂಪಲ್ ಆಗಿರೋ ಕುಚ್ಚನ್ನ ಹಾಕ್ಕೊಂಡಿದ್ದೀನಿ. ಇದು ಬರೀ ಥ್ರೆಡ್ಡಿಂದ, ಸೂಜಿಯಿಂದ ಏನು ಹಾಕಿಲ್ಲ, ಬರೀ ಥ್ರೆಡ್ಡಿಂದ ಕೈಯಿಂದ ಗಂಟುಗಳಿಂದ ಜೋಡಿಸಿರುವಂಥ ಕುಚ್ಚಿದು. ಇದು ಫಸ್ಟ್ ಕಲಿಯುವಾಗ ಹಾಕಿರುವಂಥ ಸೀರೆ ಇದು. 8 ವರ್ಷ ಹಳೆ ಸೀರೆ ಇದು. ಇದು ನೆಕ್ಸ್ಟ್ ಬಂದು ಗ್ರೀನ್ ಕಲರ್ ಸಾರಿ. ಗ್ರೀನ್ ಕಲರ್ ಸಾರಿಗೂ ಕೂಡ ತುಂಬ ಸಿಂಪಲ್ ಆಗಿರುವಂಥ ಕುಚ್ಚನ್ನೇ ಹಾಕ್ಕೊಂಡಿದ್ದೀನಿ. ಸಿಂಪಲ್ ಅನಿಸುತ್ತೆ. ಹಾಗೆ ಇದಕ್ಕೂ ಸ್ಟೋನ್ ಏನು ಬಳಸಿಲ್ಲ ಮತ್ತು ಬೀಡ್ಸ್ ಏನು ಬಳಸಿಲ್ಲ. ಬರೀ ಒಂದು ದೊಡ್ಡ ಬೀಡು ಮತ್ತು ಫ್ಲವರ್ ಡಿಸೈನ್ನ ಹಾಕ್ಕೊಂಡಿದ್ದೀನಿ. ಫ್ಲವರ್ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು blue colour sari. Blue colour ಸಾರಿಗೆ ರೆಡ್ ಕಲರ್ ಬಾರ್ಡರ್ ಬಂದಿದೆ. ಇದಕ್ಕೂ ಕೂಡ ಒಂದು ಸಿಂಪಲ್ ಆಗಿರುವಂಥ ಬರೀ ಥ್ರೆಡ್ ವರ್ಕ್, ಸೂಜಿಯಿಂದ ಹಾಕಿರುವಂಥ ಥ್ರೆಡ್ ವರ್ಕಿಂದ ಹಾಕಿರುವಂಥ ಒಂದು ಸಿಂಪಲ್ ಆಗಿರುವಂಥ ಡಿಸೈನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ನೋಡಿ ರೌಂಡ್ ಶೇಪಲ್ಲಿ ಫ್ಲವರ್ ತುಂಬ ಚೆನ್ನಾಗಿ ಬಂದಿದೆ ಈ ಸೀರೆಗೆ. ತುಂಬ ಚೆನ್ನಾಗಿ ರೌಂಡ್ ಶೇಪು, ರೌಂಡಲ್ಲೇ ಫ್ಲವರ್ಗಳು ಬಂದಿದ್ದಾವೆ. ಕುಚ್ಚು ಬಂದ್ಬಿಟ್ಟು ಗೋಲ್ಡ್ ಹಾಕಿದ್ದೀನಿ ಮತ್ತು ಗ್ರೀನು ರೆಡ್ ಕಲರಲ್ಲಿ ಥ್ರೆಡ್ ತೊಗೊಂಡು ಇದಕ್ಕೆ ಕೈಯಿಂದ ಹಾಕಿರುವಂಥ ಸೂಜಿಯಿಂದ ಹಾಕಿರುವಂಥ ಇದು ಸಾರಿ ಕುಚ್ಚು. ಬರೀ ಬೀಡ್ಸ್ ಏನು ಬಳಸಿಲ್ಲ. ಬೀಡ್ಸು ಜಾಸ್ತಿ ಯೂಸ್ ಮಾಡೋದ್ರಿಂದ ಬೀಡ್ಸು ಕಪ್ಪಾಗೋದ್ರೆ ಸೀರೆಗಳು ಚೆನ್ನಾಗಿ ಅನಿಸಲ್ಲ. ಅದಕ್ಕೋಸ್ಕರ ಬರೀ ಥ್ರೆಡ್ಡಿಂದ ಸೂಜಿಯಿಂದ ವರ್ಕ್ ಮಾಡಿರುವಂಥ ಫ್ಲವರ್ ಇದು.
ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮಗೆ ಇದರಲ್ಲಿರುವಂಥ ಯಾವ ಸೀರೆ ಇಷ್ಟ ಆಯಿತು, ಯಾವ ಸೀರೆಗೆ ಯಾವ ಕುಚ್ಚ ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆಲ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ, ಒಂದೇ ಒಂದು ಲೈಕ್ ಕೊಡಿ. ಧನ್ಯವಾದಗಳು.